ನೋಡಿ ಸ್ನೇಹಿತರೆ, ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನ್ರಿ. ನಮ್ಮ ಮಗನಾಗ ಆರಾಮಿಲ್ರಿ. ಮುಂಜಾನೆ ಹಂಗೆ ಊಟಿಟ್ಟಿದ್ದಾರೆ, ಅವಸರ್ಲೆ ಮಕ್ಕೊಂಡಿದ್ದ. ಚಾಟ್ ಮಾಡಿಕೊಟ್ಟೆ, ಚಾಟ್ ಮಾಡಿಕೊಟ್ಟು ಒಂದು ಗುಳಿಗೆ ಕೊಟ್ಟು ಹೋಗಿದ್ದೆ ರೀ. ಟೈಮ ಹನ್ನೆರಡು ಗಂಟೆ ಆಗಕ್ಕೆ ಬಂದೈತ್ರಿ. ಹೊಳ್ಳಿ ಈಗ ಮನೆಗೆ ಬಂದಿನು, ರೊಟ್ಟಿ ಮಾಡಾಕತ್ತೀನಿ ನೋಡ್ರಿ. ರೊಟ್ಟಿ ಮಾಡಾಕತ್ತೀನಿ ರೀ. ರೊಟ್ಟಿ ಮಾಡಿ ಒಂದು ಸ್ವಲ್ಪ ಅವನಿಗೆ ಜ್ವರ ಬಂದಂಗೆ ಆಗ್ಯಾವಲ್ಲ, ಒಟ್ಟೆ ಊಟ ಕೈ ಆಗಾಕತ್ತೈತ್ರಿ ಬಾಯಿ. ತತ್ತಿ ಹುರಿಬೇಕತ್ತೆ ನೋಡ್ರಿ, ಉಳ್ಳಾಗಡ್ಡಿ ಮತ್ತು ಖಾರ ಉಪ್ಪು ಹಾಕಿ ತತ್ತಿ ಇದು ಮಾಡಿಟ್ಟಂದ್ರೆ ಅದ್ರಾಗ ಇದ ತೆವ್ಯಾಗ ತತ್ತಿ ಹುರ್ಕೊಡ್ತೀನಿ ನೋಡ್ರಿ ಅವನಿಗೆ. ತೆವಿ ಫುಲ್ ಖಾದೈತ್ರಿ. ತತ್ತಿ ಹುರಿಯಾಕತ್ತೀನಿ ನೋಡ್ರಿ, ಈ ಥರ ಹುರಿತೀನಿ ನೋಡ್ರಿ ತತ್ತಿ. ನಾವು ಉಳ್ಳಾಗಡ್ಡಿ ಹಾಕಿ ಹುರಿದು ಕೊಡ್ತೀನಿ ರೀ ಅವನಿಗೆ. ಒಂದು ಸ್ವಲ್ಪ ಬಾಯಿಗೆ ಇದು ಆದಂಗೆ ಆಕೈತ್ರಲ್ಲ. ನೆಗಡಿ, ಕೆಮ್ಮ, ಜ್ವರ ಎಲ್ಲ ಒಮ್ಮೆ ಬಂದಾವ ನೋಡ್ರಿ. ಅವನೇ ಉಳ್ಳಾಗಡ್ಡಿ ಹೋಳ್ಯಾನ್ರಿ ಸಣ್ಣಂಗೆ. ತತ್ತಿ ಹುರಿದೇರಿ ತಿಂತಂದ್ರ ಅದನ್ನ ಹಾಕೊಂಡು ರೊಟ್ಟಿ ರೊಟ್ಟಿ ಮಾಡ್ಕೊಡ್ತೀನಿ ಹಂಗೆ. ರೊಟ್ಟಿನೂ ಮಾಡೀನ್ರಿ. ಅದು ಎರಡನೇ ಮೊದಲೇ ರೊಟ್ಟಿ ಐತ್ರಲ್ಲ, ಅದಕ್ಕೆ ಫಸ್ಟ್ನೇದ ಅದಂದ್ರೆ ರೊಟ್ಟಿ ಮೊದಲೇ ರೊಟ್ಟಿ ಕೊಡಂಗಿಲ್ಲ. ಅದು ರೊಟ್ಟಿ ಮಾಡೋ ಮಟ್ಟ ನಿಂದಿರ್ತಾನ್ರಿ ಒಂದ್ ಸ್ವಲ್ಪ. ಈ ಥರ ನೋಡ್ರಿ ರೊಟ್ಟಿ. ಏನಾಗಲ್ರಿ, ಅದೇ ತಮ್ಯಾಗ ಹಾಕಿ ಕೊಡ್ತೀನಿ ರೀ, ಏನಾಗಲ್ಲ. ಮತ್ತದು ಮತ್ತೆ ತೊಳೆದು ಮಾಡೋದು ಹೊಳಿತೇನೆ. ಮಕ್ಕಳಿಗೆ ಮನ್ಯಾಗ ಆರಾಮ್ ತಪ್ಪಂದ್ರ ಇದು ಆಗಂಗಿಲ್ಲ, ನಮಗೆ ಆರಾಮ್ ಇರ್ಲಿಕ್ರ ಹೆಂಗ ನಡಿತೈತ್ರಿ. ನೀನ್ ನನಗೆ ಸಂಚನ ಹಲ್ಲು ಹೊಡಿದು ಜ್ವರ ಅದ ಕರೆ ರೀ, ಮೈಕೈ ಹೊಡತಿತ್ತ. ಇವಾಗ ಅವ್ನ ದಶಿನ್ ನೋಡ್ರಿ, ನೀನು ಊಟನ ಮಾಡಿಲ್ರಿ ನಾ ಅಂದ್ರು ಮಕ್ಕಳಿಗೆ ಏನಾರ ಆರಾಮ್ ತಪ್ಪಂದ್ರ ಎಲ್ಲ ಕೆಲಸ ಮಾಡಕ್ಕೆ ಇದನ್ನ ಆಗಂಗಿಲ್ರಿ. ಬಿಟ್ಟು ಬಂದೆ ರೀ ಮನೆಗೆ, ಅಂಗಡಿ ಹಿಕ್ಕೊಂಡು ಬಿಟ್ಟು ಬಂದು ರೊಟ್ಟಿ ಮಾಡಿ ಕೊಡಾಕತ್ತೀನಿ ರೀ ಅವ್ನಿಗೆ. ರೊಟ್ಟಿ ಅದಾವ್ರಿ ಭಾಳ ತಣ್ಣ ರೊಟ್ಟಿ ಅದಾವ್ರೆ. ಜ್ವರ ಬಂದಾಗ ತೀರಾ ಸಿಹಿ ಹತ್ತಂಗಿಲ್ಲ ಅವು ರೊಟ್ಟಿ. ಅದು ಎಣ್ಣೆ ಹಾಕಿತ್ತು ನೋಡ್ರಿ ರೊಟ್ಟಿಗೆ ಒಂದು ಸ್ವಲ್ಪ. ಮಕ್ಳಿಗೆ ಆರಾಮ್ ತಪ್ಪಂದ್ರ ಮನ್ಯಾಗ ಕೈ ಕಾಲು ಆಡಂಗಿಲ್ರಿ. ದೊಡ್ಡವ್ರಿಗೆ ಏನಾರ ಆದ್ರ ನಡಿತೈತ್ರಿ. ಈಗಿನ ಕಾಲ್ಮಾನ ಭಾಳ ಇದು ಐತ್ರಿ, ಏನು ಮಾಡುದ್ರಿ. ನಮ್ಮ ಊರಾಗ ಹಳ್ಳ್ಯಾಗ ದವಾಖಾನಿ ಇಲ್ರಿ. ಮುಂದೆ ಕೂತ್ ಹೋಗಿ ಬೇರೆ ಊರಿಗೆ ಹೋಗಿ ತೋರ್ಸ್ಕೊಂಡ್ ಬರ್ಬೇಕ್ರಿ.
ರೊಟ್ಟಿ ಸೊಕರಾಸ್ ಮಾಡ್ಕೋತ ಕೂತಂದ್ರೆ ಇಲ್ಲೇ ಇದು ಆಕೈತ್ರಿ. ಬಡ ಬಡ ಮಾಡಿ ಅಂಗಡಿಗೆ ಹೋಗ್ಬೇಕ್ರಿ ನಾ. ಅಂಗಡಿ ಈಕ್ರೆ ಮಧ್ಯಾಹ್ನದಾಗ ಗಿರಾಕಿ ಬರ್ತಿರ್ತಾರೆ ಜಾಸ್ತಿ. ಗಾಡಿ ಡ್ರೈವರ್ಗಳು ಮತ್ತು ರೋಡಿಗೆ ಹೋಗೋರು ಎಲ್ಲ ಬರ್ತಾರೆ. ಇಲ್ಲೇ ಕೂತ್ನಿ ಅಂದ್ರೆ ಮತ್ತೆ ಇದು ಹಾಕಾರ ಒಂದಿಟ್ಟು ಮಾಡಿಕೊಟ್ಟು ನಾವೊಂದು ರೊಟ್ಟಿ ತಿಂದು ಹೋಗ್ತೀನ್ರಿ. ರೊಟ್ಟಿ ತಿಂದು ಹೋಗ್ತೀನಿ. ಸಾರು ಐತ್ರಿ ರಾತ್ರಿ ಅಂದು ಅದ್ರ ತತ್ತಿ ಹುರಿದು ಕೊಟ್ಟನ್ರಿ, ಅದ್ರ ತತ್ತಿ ಸಾರು ಹಚ್ಕೊಂಡ್ ತಿಂತಾನ ರೊಟ್ಟಿ. ಬಾಂಡೆದು ಏನು ಭಾಳ ಇಲ್ರಿ, ಅವನು ಜಳಕ ಮಾಡಿಲ್ರಿ ಇವತ್ತು. ರಾತ್ರಿ ಬೆಳತನ ಜ್ವರ ಅದಾವ್ರೆ ಭಾಳ. ನಾನು ನೋಡಿ ನಾ ಒಳಗೆ ಮಕ್ಕೊಂಡ್ರೆ ಮುಂಜಾನೆ ಎಬ್ಸಾಕ ಭಾಳ ಸುಡಾಕತ್ತಿತ್ತು. ಮತ್ತು ಒಳಗೆ ಬಂದ ಕಾಟದ ಮ್ಯಾಗ ಮಲ್ಕೊಂಡ್ರಿ, ಎಬ್ಬಿಸಿ ಮಣಗಿಸಿನ್ರಿ. ಮಣಗಿಸಿ ಕಸ ಎಲ್ಲ ಹುಡುಗಿ ಹೊಳೆ ಎಬ್ಬಿಸಿನ್ರಿ. ಮತ್ತು ಚಾ ಕೊಟ್ಟು ಚಾ ಕುಡಿಯಪ್ಪ ಗುಳಿಗೆ ತೊಗೊಂಡ್ ಬಂದ ತನನ ರೀ. ನೋಡ್ರಿ ಮಾಡ್ತೀನಿ. ಇಷ್ಟ ಆದ್ರೆ ಶೇರ್ ಮಾಡಿ ಫ್ಯಾಮಿಲಿಗೆ. ಅಂಗಡಿಗೆ ಹೋಗಿ
ರೊಟ್ಟಿ ಮಾಡಿ ಎಲ್ಲ ಮಾಡಿ ಊಟ ಮಾಡಿ ಇನ್ನು ಬ ಬ ಅಲ್ಲೇ ಬಾಂಡೆ ಒಗ್ಯಾಣ ಮಾಡ್ಬೇಕಂದರೆ ಕುರ್ಕುರಿ ಗಾಡಿ ಬತ್ತು. ಬರೋಣನ ಊಟ ಮಾಡಿ ಕೈ ತೊಕೊಳಕತ್ತಿದ್ದೆ. ಬತ್ರಿ ಗಾಡಿ ಬರೋಣ ಬಿಟ್ಟು ಬಂದೆ ರೀ. ಬರೋಣ ನಾ ಏನು ಬಟ್ಟೆ ಹೊಲೀಲಿ ಏನು ಮಾಡಲಿ ಅಂತ ನಾನು ಅನ್ಸಕತ್ರಿ. ಮನುಷ್ಯಾಗ ಹುಡ್ಗಗೊಂದು ಆರಾಮಿಲ್ಲ, ಅದನ್ನ ಕೊಂಡು ಇದು ಮಾಡೋದಾಕೈತಿ, ಹೈರಾಣ ಆಗ್ತೈತಿ. ಅಂಗಡಿಗೆ ಎಡ್ತ ಎಡ್ತಾಕತ್ತಾರ ಮಂದಿ ಅಂತೇಳಿ ಎಲ್ಲ ಕೈ ಹೊಲ್ಗೆ ಮಾಡ್ಕೋತ ಕೂತಿದ್ದೆ ರೀ ಹೊರಗೆ. ಅಲ್ಲಿ ಬ್ಯಾನರ್ ಹಾಸ್ಕೊಂಡು ತಳಗ ಹೊರಗೆ ಕೂತಿದ್ದೆ ರೀ. ಕೈ ಹೊಲ್ಗೆ ಹುಕ್ಸ ಹಚ್ಚೋದು, ಮುತ್ತು ಹಚ್ಚು ಏನಾರು ಇದ್ದು ರೀ ಅವನ್ನೆಲ್ಲ ಹಚ್ಚಾಕತ್ತಿದ್ದೆ. ಒಬ್ರು ಮತ್ತು ಬಟ್ಟೆ ತಂದು ಕೊಟ್ರಿ ಚೀಲದಾಗ ನೋಡಿರಿ ಹೊಲಿಲಾಕ. ಮತ್ತು ಬಟ್ಟೆ ತಂದು ಕೊಟ್ರಿ, ಅವನು ಅಲ್ಲೇ ಮಷಿನ್ ಮ್ಯಾಗ ಇಟ್ಟಿದ್ದೆ ರೀ ಕೂತಲ್ಲೇನ. ಅವ್ರು ಕೊಟ್ಟು ಹೋಗೋಣ ಅಲ್ಲಿ ತೆಗೆದು ಇಲ್ಲಿ ಅರ್ಬಿ ಜೊತೆ ಇಟ್ಟೆ ನೋಡಿರಿ. ಇಷ್ಟೆಲ್ಲ ಬಟ್ಟೆ ಹೊಲಿಯೋದವ್ರೇನ. ಈಗ ಮನೆಗೆ ಹೋಗ್ಬೇಕಂತೇಳಿ ಮತ್ತು ಬರಾಕತ್ತೀನಿ ನೋಡಿರಿ ಮನೆಗೆ. ಯಾಕಂದ್ರೆ ರೀ ನಾಳೆ ಅಮಾವಾಸ್ಯೆ ಇರಲಿ, ಅಮಾವಾಸ್ಯೆ ದಶಿಂದ ಮನೆ ತೊಳಿಬೇಕು ಮತ್ತು ಬಟ್ಟೆ ಒಗ್ಯಾಣ ಬಿಟ್ಟು ಬಂದಿನು, ಬಟ್ಟೆ ಬಾಂಡೆ ಬಿಟ್ಟು ಬಂದಿನು, ಅದನ್ನ ಮಾಡ್ಬೇಕಂತೇಳಿ ಹುಡುಗ ಎದ್ದು ಬಂದ್ರಿ. ಜ್ವರ ಕಡಿಮೆ ಆಗೋಣ ಬಂದಿದ್ರಿ ಎದ್ದವ. ಬರೋಣ ಅಲ್ಲಿ ಹೊರಗೆ ಕುತ್ಕೊಂಡು ಅಲ್ಲಿ ಒಳಗೆ ನಾನು ಎದ್ದು ಕೂತು ಎದ್ದು ಕೂತು ಬ್ಯಾಸ್ರ ಬರ್ತೈತಿ, ಅದನ್ನ ಬ್ಯಾನರ್ ಹಾಸ್ಕೊಂಡು ಅಲ್ಲೇ ಕೂತು ಕೈ ಹೊಲ್ಗೆ ಹುಕ್ಕ ಮಾಡಾಕತ್ತಿದ್ದೆ ರೀ. ಒಬ್ಬರು ಬಸ್ಸಿಗೆ ಹೋಗೋರು ಬಂದು ಕೂತಿದ್ರು, ಅವರು ಮಾತಾಡ್ಕೋತ ಅಲ್ಲೇ ಹೊರಗೆ ಕೂತಾರೆ. ಅವ್ರ ಜೊತೆ ಬಸ್ ಬ ಯಾವಾಗ ಹೋಗಿತ್ವ ಅಂತಂದ್ರಿ.
ಹೋಗೈತ್ರಿ ಗೆನ್ನೂರು ಕಡೆ, ಬರ್ತೈತ್ರಿ ನಾಲ್ಕು ಗಂಟೆಗೆ ತನನ ರೀ. ಭಾಳೋತನ ಕೂತು ಹುಕ್ಕದು ಎಲ್ಲ ಹಚ್ಚಿದೆ ರೀ. ಹಚ್ಚನನ ಆಕೆ ಒಬ್ಬಾಕಿ ಅವಿ ಅಮಾಶಿಗೆ ಹೋಗ್ತಾರೆ, ವಾ ಅಮಾಶಿಗೆ ಹೋಗತ್ತಾರೆ, ತಿಂಗಳ ದರ ಅಮಾಶಿಗೆ ಹೋಗತ್ತಾರೆ. ಫೋನ್ ಹಚ್ಚಿ ಕೇಳಿದರೆ ಆಕಿಗೆ, ನಾನು ಅಮಾಶಿಗೆ ಬರ್ಬೇಕತ್ತೀನಿ, ದೇವ್ರಿಗೆ ಬರ್ಬೇಕತ್ತ, ನಾ ಹೋಗಿ ಏನು ಮಾಡ್ತೀಯ ಅಂತಂದೆ ರೀ. ಹೋಗ್ತೀನಿ ರೀ ಅಂತಂದರೆ ನಾನು ಮಣಿ ತೊಳಿಬೇಕು ಅಂಥೇಳಿ ಅವ್ನು ಕುಂಡ್ರಿಸಿ ಒಂದು ಕು ಒಂದು ಸ್ವಲ್ಪ ಕುಂಡ್ರಪ್ಪ, ಒಂದು ಅರ್ಧ ತಾಸು ಅಲ್ಲೇ ಒಳಗೆ ಕುಂಡ್ರು, ಯಾರೇ ಬಂದ್ರಂದ್ರೆ ಕೊಡು ಅಂತ ಹೇಳಿ ಮನೆ ಬರಾಕತ್ತೀನಿ ನೋಡಿರಿ. ಬಾ ಅಲ್ಲಿ ಆಡಿಗೆ ಆಡ ಬಿಡ್ಬೇಕು ರೀ ಬಂದು ಆಡಿಗೆ ಮೇವು ಇಲ್ಲರೆ, ಮೇವು ಇಲ್ಲರಿ ಆಡಿಗೆ ಒಂದು ಸ್ವಲ್ಪನೂ ಮೇವಿಲ್ಲ. ಅದ್ರ ದಶಿಂದನ ಬರಾಕತ್ತಿದ್ದು ನೋಡಿರಿ. ಅವ್ರ ಅಪ್ಪಾರು ಬಂದ್ರಂದ್ರೆ ತೊಗೊಂಬರ್ತಾರೆ ಅಂದಿಟ್ಟ ದವಾಖಾನಿಗೆ ಹೋಗೋದೈತ್ರಿ ಅವ್ನಿಗೆ ತೊಗೊಂಡು ದವಾಖಾನಿಗೆ ಹೋಗಿ ಬಂದಿದ್ರಿ ಅವರು. ಬೈನೆ ಹೊಳ್ಳಿ ಮೇವು ತೊಗೊಂಬರ್ತೀನಿ ಅಂತಂದ್ರೆ.
ನೋಡಿ ಸ್ನೇಹಿತರೆ, ಮನೆಗೆ ಬಂದರೆ ಮನೆಗೆ ಬಂದು ಭಾಂಡೆ ಅದಾವ್ರಿ, ಇನ್ನ ಅಟ್ಟ ಒಗ್ಯಾಣ ಅದಾವ್ರಿ, ಒಗ್ಯಾಣ ನೀರು ಅದಾವ ನಾ ಬಂದೆ ರೀ ಮನೆಗೆ. ಮನೆಗೆ ಬರೋಣ ಕಸ ಹೊಡ್ಕತ್ತೀನಿ ನೋಡ್ರಿ. ನಾಳೆಗೆ ಅಮಾಶ್ ಇರ್ಲೆ, ಅಲ್ಲಿದ ಎದ್ದು ಬಂದಿದ್ದೆ ಅದ್ರ ದಶಿಂದ ಬಂದೆ ರೀ. ಮುಂಜಾನೆ ನಮ್ಮ ಮನೆ ದೇವ್ರಿಗೆ ಹೋಗುಣ ತಂದಾರ ಬೇಕು ಹುಡುಗಿ, ಅದಕ್ಕೆ ಬಂದು ಪರ್ಶಿ ತೊಳ್ಕೊಬೇಕು. ಮುಂಜಾನೆ ಆದ್ರೆ ಜಲ್ದಿ ಆಗಂಗಿಲ್ಲ ಅಂತೇಳಿ ಹುಡುಗನು ಮತ್ತು ಸಾಲಿಗೆ ಹೋಗವ್ರಿ. ನಾಳೆಗೆ ಅಡುಗೆ ಮಾಡೋದು ಮುಂಜಾನೆ ಆರರ ಬಸ್ಸಿಗೆ ಹೋಗ್ಬೇಕು ಅನ್ನೋದೈತ್ರಿ. ನೋಡಿದ್ರಿ ಏನೇನು ಆಗ್ತೈತ್ರಿ. ಆರರ ಬಸ್ಸಿಗೆ ಆದ್ರೆ ಆರರ ಬಸ್ಸಿಗೆ ರೀ, ಹತ್ತರ ಬಸ್ಸಿಗೆ ಆದ್ರೆ ಹತ್ತರ ಬಸ್ಸಿಗೆ ಹೋಗ್ತೀರ. ಕಸ ಹುಡ್ಕಾಕತ್ತೀನಿ ರೀ, ಕಸ ಹುಡ್ಕೋತಾನೆ ನಿಮ್ಮ ಜೊತೆ ಮಾತಾಡಕತ್ತೀನಿ ನೋಡ್ರಿ. ಹಂಗೆ ಇದೆಲ್ಲ ಕಸ ಹೊಡಗಿ ಪರ್ಶಿ ತೊಳ್ಕೊತೀನಿ ರೀ. ನೀರನ್ನು ಹೋಗ್ಯಾರ ಇನ್ನು ಬ್ಯಾರಲ್ದಾನು ನೀರು ಮುಂಜಾನೆ ಬ್ಯಾರಲ್ ತುಂಬಿದ್ದೀವಿ ರೀ, ರೊಟ್ಟಿ ಮಾಡ್ಕೋತನ ಬ್ಯಾರಲ್ಗೆ ನೀರು ಹಾಕಿದ್ವಿ ಅಂತೇಳಿ ಬೇಷ್ ಆಗೈತೆ ನೋಡ್ರಿ ಅದೊಂದು. ಬರ್ರಿ ಸ್ನೇಹಿತರೆ, ಪರ್ಶಿ ತೊಳ್ಕೊತೀನಿ ರೀ ನಾ. ಪರ್ಶಿ ತೊಳ್ಕೊಂಡು ಮತ್ತೆ ಸಿಗ್ತೀನಿ ರೀ ನಿಮ್ಗೆ. ಒಗ್ಯಾನ ಅದಾವ್ರಿ ಇನ್ನು ಏನು ಮಾಡೋದ್ರಿ, ಹುಡುಗಗ ಆರಾಮಿತ್ತಂದ್ರೆ ಅವ ಸಾಲಿಗೆ ಹೋಗೋದ್ರಾಗನ ಎಲ್ಲ ಕೆಲಸ ಆಕೀತ್ರೆ, ಕೆಲಸ ಆಗ್ಬಿಡ್ತಿತ್ರೆ, ನಮ್ಗೆ ಅವಸರ ಆಕಿತ್ರಿ ಮುಂಜಾನೆನ. ಒಗ್ಯಾನ ಭಾಂಡೆ ಅದೆಲ್ಲ ಹಾಕಿದ್ದು ರೀ ಅಡ್ಗೆ ಮಾಡೋದು. ಮಧ್ಯಾಹ್ನದಾಗ ಬಂದು ಅಡ್ಗೆ ಮಾಡಿದೆ ರೀ. ನೀರು ನಮ್ಮ ಮನ್ಯಾನವ್ರು ಬಂದಿದ್ರಿ, ಅವ್ರು ನೀರು ಕಾಸ್ಕೊಳ್ದ ಕಾಸ್ಕೊತಾರ ಅಂತೇಳಿ ನೀರು ತಂದು ಇಟ್ಟಾನ್ರಿ ಹುಡುಗ. ಅವರು ತಣ್ಣೀರ್ಲೆ ಜಳಕ ಮಾಡಿ ಹೋಗ್ಯಾರ, ನೀರು ಕಾಸ್ಕೊಳ್ದು ಲೇಟ್ ಆಕೈತೆ ಅಂತೇಳಿ. ಅವ್ರಿಗೆ ಆರಾಮಿಲ್ಲ ರೀ, ಹುಡುಗಗೆ ಆರಾಮಿಲ್ಲ. ಇಬ್ಬರು ಕುಡ್ಸಿ ಹೋಗಿ ದವಾಖಾನೆ ತೋರ್ಸ್ಕೊಂಡು ಬಂದ್ರಿ. ಮಧ್ಯಾಹ್ನದಾಗ ಹೋಗಿ ತೋರಿಸ್ಕೊಂಬಂದು ಮನ್ಕೊಂಡು ಹಂಗೆ ಎದ್ದು ಹೋಗ್ಯಾರ. ಜಳಕ ಮಾಡ್ದಂಗಿಲ್ಲ ರೀ ಅವ್ರು, ಜಳಕನ ಮಾಡ್ದಂಗಿಲ್ಲ ರೀ, ಹಾಗೆ ಹೋದಂಗದಾರ ನೋಡ್ರಿ ಎದ್ದು. ಅವ್ನಿಗೆ ಒಂದು ಸ್ವಲ್ಪ ಕಡಿಮೆ ಆದಂಗೆ ಆತ್ರಿ, ಜ್ವರ ಕಡಿಮೆ ಆಗಾನ ಬಂದಾನ್ರಿ. ಎದ್ದು ಬರೋಣ ಅಲ್ಲಿ ಕುಂಡ್ರಿಸಿ ನಾ ಮನ್ಯಾಂದು ಕೆಲಸ ಮಾಡ್ಕೊಳಕ್ಕೆ ಬಂದೀನಿ ರೀ.
ಕೆಲಸ ಮಾಡಾಕತ್ತೀನಿ ನೋಡ್ರಿ. ಬರೀ ಲೇಟ್ ಆಕೈತಿ ಮತ್ತು ವಿಡಿಯೋ ಮಾಡ್ಕೋತ ಮಾಡಾಕತ್ತೀನಿ ಸಂಜೆನ ಆಕೈತಿ ರೀ. ಟೈಮ್ ನಾಲ್ಕೂವರೆ ಆಗಕ್ಕೆ ಬಂದೈತ್ರಿ ಈಗ. ಜಲ್ದಿ ಬಾ ಅಂದಂಡ್ರಿ ಮತ್ತು ತಣ್ಣ ತಂಡಿ ಹೊತ್ತು ಮನೆಗೆ ತಣ್ಣ ತಂಡಿ ಹಾಕಿದಂಗೆ ಆಕೈತ್ರಿ ಜ ಆರಾಮಿಲ್ದವ್ರಿಗೆ. ಫ್ರೆಂಡ್ಸ್ ಎಲ್ಲ ಪರ್ಶಿ ತೊಳ್ಕೊಂಡೆ ರೀ ಅಷ್ಟು ಪರ್ಶಿ ಎಲ್ಲ ತೊಳೆದಾತು ನೋಡ್ರಿ. ಸಂಜೆನ ಆಗಕ್ಕೆ ಬಂದೈತೆ ನೋಡ್ರಿ ಟೈಮ. ಹೋಕ್ಕೀನಿ ರೀ ಅಂಗಡಿಗೆ. ಇಲ್ಲಿ ಕಟ್ಟಿ ಮ್ಯಾಗಿಂದು ಅದೆಲ್ಲ ತೊಳ್ಕೊಂಡೆ ರೀ. ಆರು ಗಂಟೆ ಆಗಕ್ಕೆ ಬಂದೈತ್ರಿ ಟೈಮ. ಹಸಬರ್ಗಿ ಮ್ಯಾಗ ಇಟ್ಟಿದ್ದೆ ರೀ, ಮ್ಯಾಗ ಇಡಬಾರ್ದ್ರಿ ಅಂತ್ರ, ಅದಕ್ಕೆ ತಳಗೆ ಹೋಗಿದೆ ನೋಡ್ರಿ. ಒಳಗಿಂದೆಲ್ಲ ಆರ್ತ್ರಿ ಈಗ. ಹೊರಗಿಂದ ತೊಳ್ಕೊಳ್ದ್ರಾಗನ ಒಳಗಿಂದ ಆರು ಬಿಟ್ಟೈತ್ರಿ, ಪ್ಯಾನ್ ಹಚ್ಚಿ ಬಿಟ್ಟಿದ್ದೆ ರೀ. ಹೊಕ್ಕೀನಿ ರೀ ನಾ ಅಂಗಡಿಗೆ. ಬಟ್ಟೆ ಏನು ತೊಯ್ದು ಆಲಿಲ್ಲ ರೀ, ಬಾಂಡೆನೂ ತೊಯ್ದು ಆಗೋದಿಲ್ಲ ರೀ. ಸಂಜೆನ ಆಗೈತ್ರಿ ಟೈಮಿನ. ಆಡ ಬಿಡ್ಬೇಕ್ರಿ ಒಂದಿಟ್ಟು ಆಡ ಬಿಡ್ಬೇಕಂತನ್ರಿ. ಬರೀ ಹೊಕ್ಕಿ ಹೋಗೋಣ್ರಿ ಅಂಗಡಿ.
ಬಂದೆ ರೀ ಅಂಗಡಿಗೆ ಬಂದು ಆಡ ಬಿಟ್ಟಿನಿ ನೋಡಿರಿ. ಟೈಮ ಆರೂವರೆ ಆಗೈತ್ರಿ ಈಗ, ಸಂಜೆನ ಆಗೈತ್ರಿ, ಆರು ಆರು ಗಂಟೆ ಆಗೈತ್ರಿ, ಆರೂವರೆ ಆಗಿಲ್ಲ ರೀ. ಸೂರ್ಯ ಮುಳುಗಾಕತ್ತಾನ ನೋಡ್ರಿ, ಯಾವ ಥರ ಕಾಣಕತ್ತಾನ ರೀ ಸಂಜೆ. ಸೂರ್ಯ ಪೂರಾ ಅವ್ರ ತಾಯಿ ಹೊಟ್ಟಿಗೆ ಹೊಂಟಾನ್ರಿ, ತಾಯಿ ಹೊಟ್ಟೆಗೆ ಹೊಂಟಾನತ್ತ ನಮ್ಮ ಹಳ್ಳಿ ಕಡೆ ಹುಡುಗರು. ಅವ್ರದ್ದು ಆಡು ಬಂದೈತ್ರಿ, ಚೋಟ್ಯಾರ ಆಡ, ನಮ್ಮ ಗಿಡ್ಡಾರ ಆಡ ನಮ್ಮ ಆಡಿನ ಜೊತೆ ಬಂದೈತ್ರಿ. ಅವ್ರು ಹಿಡ್ಕೊಳಕ್ಕೆ ಬಂದಾರ ನೋಡ್ರಿ. ಹಂಗೆ ನಿಂತಿದ್ದೆ ರೀ ಇಲ್ಲಿ. ಅಯ್ಯಾರು ಕಡ್ಲೆ ಪಲ್ಯ ಹರಿಯಾಕತ್ತಿದ್ರು ಅವರು, ಮೆಣಸಿನ್ಕಾಯಿ ಕಡ್ಲೆ ಪಲ್ಯ ರೀ. ಅವ್ರ ಜೊತೆ ಮಾತಾಡ್ಕೋತ ನಿಂತೇರಿ. ಹುಡುಗ ಕೂತಾನ ಅಂಗಡ್ಯಾಗ ಅನ್ನೋದ್ರಾಗ ಅವನು ಮನೆಗೆ ಹೋಗ್ಯಾನ್ರಿ, ಮನೆಗೆ ಹೋಗ್ಯಾನ್ರಿ ಅವ. ತಣ್ಣ ತಣ್ಣ ಹತ್ತಾಕತ್ತಾನ. ನಾ ಅಲ್ಲೇ ಅಂಗಡಿ ಮುಂದೆ ನಿಂತಿದ್ದೆ ರೀ. ಅವ್ರು ಹಂಗೆ ಮಾತಾಡಕತ್ರ ಅವ್ರ ಮಗಳ ಹೋಗ್ತಾರೆ ದೇವ್ರಿಗೆ. ಆಯಿ ಎಷ್ಟೊತ್ನ್ಯಾಗ ಹೋಗ್ತಾರೆ ಪುಟ್ಟಕ್ಕ, ಮತ್ತು ಪುಟ್ಟಕ್ಕನ ಅಮಾಶಿ ಲಾ ಲಾಸ್ಟ್ ಅಮಾಶಿ ಇತ್ತು, ಇದೊಂದು ಅಮಾಶಿ ಹೋದ್ರೆ ಆತಂದಾರೆ ಆಯಿ ಅಂದ. ನಾನು ಬರ್ಬೇಕತ್ತೀನಿ ರೀ. ಮಧ್ಯಾಹ್ನದಾಗ ಕೇಳಿದ್ದೆ ಆಕಿನ ಫೋನ್ ಹಚ್ಚಿ, ಹೋಗ್ತೀನಿ ರೀ ಅಂತಂದಾರಿ. ಏನು ಬುತ್ತಿ ಬಾನ ಮಾಡ್ಕೋತಾ ಏನು ಮಾಡ್ಕೋತಾ ಅಂತ ಕೇಳಿದೆ ರೀ. ಅವರು ಇಲ್ಲವ ಬಾನ ಯಾವಾಗ ಆಗ್ತೈತಿ, ಮುಂಜಾನೆ ಏಳಾನ ಹೋಗೋದಾಗ್ತೈತಿ ರೀ, ಬಾನ ಯಾವಾಗ ಆಗ್ತೈತಿ, ಅಲ್ಲೇ ಕಾಯಿ ಒಡ್ಸ್ಕೊಂಬರ್ತಾಳೆ ಹಂಗೆ ಅತ್ತ ಆಯಿ ಹೇಳಾಕತ್ತಿದ್ದೆ ರೀ. ಅವ್ರ ಅವ್ರ ಜೊತೆ ಮಾತಾಡ್ಕೋತ್ರಿ. ಗಿರಾಕಿ ಬರಾಕತ್ತು ರೀ ಅಂಗಡಿ ಕಡೆ ಗಿರಾಕಿ ಬರಾಕತ್ತನ. ಅಲ್ಲಿ ಅಂಗಡಿ ಮುಂದೆ ಒದ್ರಾಕತ್ರಿ, ಒದರ್ಲತ್ತನ ಹೊಡಮಾಳಿ ಬರಾಕತ್ತಾರೆ. ಆಡ ಎಲ್ಲೆಲ್ಲಿ ಬರವಲ್ಲು ರೀ ಅವು. ದಿನಾ ಒಂದು ಸ್ವಲ್ಪ ಸಂಜೆ ಮೈಯತ್ತಾವ್ರಿ. ಹುಡುಗರಿಗೆ ಜಕ್ಕೊಂಡ್ ಬಾ ಅನ್ನಕತ್ತೀನಿ, ಆದರೂ ಬರವಲ್ಲು ರೀ ಆಡು. ಹೊಟ್ಟೆ ಹಸ್ತೈತ್ರಿ ಅವ್ಕೆ. ಚಂತನ ಹಂಗೆ ಕಟ್ಟಿಬಿಟ್ಟಿನಿ ರೀ ಇವತ್ತು. ಮೇವ್ನ ಇಲ್ಲ, ಹುಡುಗಗೆ ಆರಾಮ ಇತ್ತಂದ್ರೆ ನಿನ್ನ ಸಂಜೆ ತರ್ತಿದ್ರಿ ಅವ. ನಿನ್ನೇನು ಆರಾಮ ತಪ್ಪೈತ್ರಿ ಅವನಿಗೆ, ನಿನ್ನ ಸಂಜೆ ಹೋಗಿ ತೊಗೊಂಬರ್ತಿದ್ರೆ. ಅವ್ರು ತಮ್ದೊಂದು ಹಿಡ್ಕೊಂಡು ಹೊಂಟಾರೆ ಗಿಡ್ಡಗಳು. ನಮ್ಮ ಆಡು ಹೊಟ್ಟೆ ಬರವಲ್ತು ರೀ ಅವ ಸಣ್ಣವ ಗಿಡ್ಡ ಹೊಡ್ಯಾಕತ್ತಾನ್ರಿ. ಅವ್ರಿಗೆ ಹಾಗೆ ಹೇಳಾಕತ್ತಿದ್ರು. ಟೇಪಿನ ಸೌಂಡ ಟ್ಯಾಕ್ಟರ್ ಕಬ್ಬು ಹೇರಾಕತ್ತಿದ್ರಿ, ಅದು ಕಬ್ಬಿನ ಸೌಂಡಿಗೆ ಅದಕ್ಕೆ ವಾಯ್ಸ್ ತೆಗ್ದೀನಿ ರೀ ಅಲ್ಲಿದು. ಗಿಡ್ಡ ಹೊಡ್ಕೊಂಬಂದು ನೋಡ್ರಿ ಅವ.
ಆಡ ಹೊಡ್ಕೊಂಬಂದರೆ ಅಂಗಡಿ ಮುಂದೆ ಗಿರಾಕಿಗಳು ಬಂದುಬಿಟ್ಟವ್ರಿ. ಆಡ ಅಲ್ಲೇ ಅಂಗಡಿ ಕಡೆನೇ ಹೊಡ್ಕೊಂಡು ಹೋಗ್ಬಿಡ್ತೀನಿ ರೀ. ಅಲ್ಲೇ ನಿಂತು ನೋಡಕ್ಕೆ ಬರ್ತೈತಿ. ಸ್ವಲ್ಪ ದೂರ ಆಕೈತ್ರಿ ಅಂಗಡಿಗೆ ಇಲ್ಲಿ. ಮತ್ತು ಆ ಗಿರಾಕಿಗಳು ಬಂದಿದ್ದು ಇದು ಆಗಂಗಿಲ್ಲ, ಹೊಡ್ಯಾಕತ್ತೀನಿ ನೋಡ್ರಿ ಆಡ ಆ ಕಡೆ ಅಂಗಡಿ ಕಡೆ ಹೊಡೆದ್ನಂದ್ರೆ ರೀ ಅಲ್ಲೇ ಗಿರಾಕಿ ಕೊಟ್ಟು ಮತ್ತು ಅಲ್ಲೇ ನೋಡ್ಕೋತ ಬರ ನೋಡ್ಕೋತ ಇರಕ್ಕೆ ಬರ್ತೈತೈತೆ. ಅವು ಎಲ್ಲೆಲ್ಲಿ ಹೋಗುವಲ್ಲು ದಿನಾ ಪಾಪುಗಳು ಮನೆ ಹಿಂತ್ಯಾಕ ಅಲ್ಲಿ ಹಿಂದೆ ಓದಿ ಬಿಡ್ತೀನಿ ರೀ ಮೇಯ್ತಿದ್ದು. ಹೆಂಗೆ ಕಾಣ್ತೈತೆ ನೋಡಿರಿ ಸಂಜೆ ರೀ. ನೇಚರ್ ಅಂತೂ ಭಾಳ ಮಸ್ತ್ ಕಾಣ್ತೈತೆ ರೀ. ಸಂಜೆ ವಾಕಿಂಗ್ ಮಾಡೋರು ಅದು ಅಷ್ಟು ಮಸ್ತ್ ಕಾಣಿಸ್ತೈತೆ ರೀ ನೋಡಕ್ಕೆ.
ಅಂತಾರೆ ಹುಡುಗ ಹೋಗ್ಬಿಟ್ಟ ಅಂತ ಆಡ ಬಂದು ಕಟ್ಟಿ ಹೊಂಟಿ ನೋಡ್ರಿ ಮನೆಗೀಗ. ಎಂಟಕ್ಕೆ ಆಡ ಕಟ್ಟಿ ನೋಡ್ರಿ. ಎಂತ ಸಂಜೆ ಅಡ್ಡಾಡೈತ್ರಿ ಆಡು ಇಲ್ಲಿ. ಕಬ್ಬಿನ ಮಠ ತಿನ್ಕೋತ ನಿಂತಿತ್ರಿ ಅಲ್ಲಿ ಕಂಬದ ಇದ್ರ ಅಂತ್ಯಾಕ ಕಟ್ಟಲಿಲ್ರಿ. ಹಾಗೆ ಬಟ್ಟಿನ ಹೊಲ್ಯಾಕತ್ತಿದ್ದಿಲ್ರಲ್ಲ ನಾನು, ಹುಡುಗಿದ್ರೆ ಹೊಲಿತೀನಿ ರೀ. ಎಲ್ಲಿಗೆ ಹೋಗಂಗಿಲ್ಲ ರೀ, ಹಾಗೆ ಬಿಟ್ಟು ಬಿಟ್ಟಿದೆ ನೋಡ್ರಿ. ಕುರ್ಕುರಿ ತೆಗೆದು ಹಾಕ್ಬೇಕ್ರಿ ಹೋಗ್ಕಿನ್. ಟೈಮ್ ಒಂಬತ್ತು ಗಂಟೆ ಆಗೈತ್ರಿ ಈಗ. ಎಲ್ಲ ನನ್ಗೆ ಬಿಟ್ಟು ನೋಡ್ರಿ ಇವತ್ತು ಕೆಲಸ ತೆಗೆದಿಡೋದು. ಇನ್ನು ಸ್ಟಿಂಗ್ ಅದು ಹಾಕ್ಬೇಕ್ರಿ ಇದ್ರೊಳಗೆ. ನಾಳೆಗೆ ದೇವ್ರಿಗೆ ಹೋಗ್ಬೇಕತ್ತೀನಿ ರೀ. ನಿದ್ದೆ ಬರಾಕತ್ತೈತ್ರಿ, ಅಕಸ್ಮಾತ್ ಹಾಗೆ ಮಾತಾಡಕತ್ತೀನಿ ನೋಡ್ರಿ ನಿಮ್ಮ ಜೊತೆ. ಆಡ ತೊಗೊಂಡು ಹೋಗುದ್ರಿ ಅವ ಸಂಜೆನ ಹೋಗ್ಬಿಟ್ರಿ. ನಮ್ಮ ಮನೆದಿಂದ ಬಂದಿರಿ ಬರಾನ ತಣ್ಣ ತಣ್ಣ ಹತ್ಲಾಕತ್ತೈತೆ ಮಮ್ಮಿ ಅಂದ್ರೆ ಕಳಿಸ್ಬಿಟ್ಟಿರಿ ಅವ್ನ ಮನೆಗೆ. ಮನೆಗೆ ಹೋಗಿ ಮಕ್ಕೊಂಡಾನ್ರಿ ಅವ. ಆರಾಮ್ ತಪ್ಪ್ರೆ ಹಂಗೆ ನೋಡ್ರಿ ಮಕ್ಕಳಿಗೆ ಏನು ಮಾಡೋದ್ರಿ, ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಆರಾಮಾಗೋ ಮಟ್ಟ ಅವನಿಗೆ ನಾಳೆ ಒಂದಿನ ಸಾಲಿ ಬಿಡಿಸ್ತೀನಿ ರೀ ನಾನು, ದೇವ್ರಿಗೆ ಹೋಗ್ತೀನಿ ರೀ. ಅವನೇ ಇರ್ತಾನೆ ರೀ ಅಂಗಡ್ಯಾಗ ಇರ್ತಾನೆ ರೀ ಅವನೇ. ಹಿಂಗೆ ಮಾಡ್ತಾನೇನೋ ರೀ. ನಾಳೆ ಒಂದಿನ ಮನೆ ದೇವ್ರಿಗೆ ಹೋಗ್ಬೇಕು ಅನ್ನೋದೈತ್ರಿ. ತತ್ತಿ ಮ್ಯಾಗ ಇನ್ನೊಂದು ಕಾಲಿಟ್ರೆ ಇಡ್ತೀನಿ ರೀ. ಕೈ ಬಂದ ಊರಿ ಬಿಡ್ತಾರೆ ಹುಡುಗರು, ಹಿಂಗೆ ಬಂದು ಊರ್ತಂದ್ರೆ ಒಡೆದು ಬಿಡ್ತಾರೆ ತತ್ತಿ. ಅದಕ್ಕೋಸ್ಕರ ನೋಡ್ರಿ ಕುರ್ಕುರಿ ಎಲ್ಲ ತೆಗ್ದ ಒಳಗೆ ಹಾಕ್ತೀನಿ ರೀ. ಟೈಮ್ ಭಾಳ ಆಗೈತಿ, ಯಾರೂ ಇಲ್ರಿ ಅಂಗಡಿ ಮುಂದೆ. ಅಲ್ಲಿ ಕಟ್ಟಿ ಹಂತ್ಯಕ್ಕೆ ಒಂದು ಇಬ್ರು ಯಾರೋ ಕೂತಾರೆ ಅಜ್ಜಾರು ಕುಂಡ್ರಲೆಕ್ರಿ. ಎಲ್ಲ ತೆಗೆದಿಟ್ಟು ಹೋಗ್ತೀನಿ ರೀ. ಇನ್ನೂ ಟೈಮ್ ಇಲ್ರಿ. ಮನೆಗೆ ಹೋಗಿ ಅವ್ನಿಗೊಂದು ಸ್ವಲ್ಪ ಏನಾರೇ ಮಾಡಿ ಕೊಡ್ತೀನಿ ರೀ ಒಂದಿಟ. ಊಟ ಮಾಡ್ತೈತ್ರಿ ಹುಡುಗ. ಅಡ್ಗೆ ಏನು ಮಾಡೋದಾಕೈತಿಲ್ಲ ಏನೋ ರೀ. ಒಂದು ಮ್ಯಾಗಿ ಕುರ್ಕುರಿ ಒಯ್ತೀನಿ, ಮ್ಯಾಗಿ ಒಯ್ತೀನಿ ರೀ. ಒಂದು ಮ್ಯಾಗಿ ಮಾಡ್ತೀನಿ ನೋಡ್ರಿ ಅವ್ನಿಗೆ, ಮ್ಯಾಗಿ ಮಾಡಿ ಕೊಡ್ತೀನಿ ರೀ. ಊಟನ ಮಾಡುವಲ್ಲಿಗೆ ಅಂದ್ರೆ ಜ್ವರ ಬಂದು ಅಂದ್ರೆ ಹಂಗೆ ರೀ. ಸಣ್ಣ ಈಗ ದೊಡ್ಡವ ಅದಾನ ಅಂದ್ರೆ ಮೇಲೆ ಸಣ್ಣ ಮಕ್ಳಿಗತ್ಲೆನ ನೋಡ್ರಿ ನಾವು. ಆರಾಮ್ ತಪ್ತಂದ್ರೆ ಹಾಗೆ ಕೇರ್ ಮಾಡ್ಬೇಕಾಕತ್ರಿ ಅವ್ರ ಮಕ್ಕಳನ್ನ. ಅದಕ್ಕೆ ಇನ್ನು ರೊಟ್ಟಿ ಪಲ್ಯ ಮಾಡೋದನ್ನು ತಡ ಆಗಿಬಿಡ್ತೈತ್ರಿ ಭಾಳ. ಒಂಬತ್ತು ಆಗೈತ್ರಿ ಟೈಮ್ ಇಲ್ಲಿ. ಮಧ್ಯಾಹ್ನದಾಗ ಮಾಡಿದ್ದು ರೊಟ್ಟಿ ಅದಾವ್ರಿ ಇನ್ನು ಮನ್ಯಾಗ. ಅವು ನೋಡಿ ಬಂದೀನಿ ರೀ. ನೀರು ಮನೆ ತೊಳ್ಯಾಕೆ ಹೋಗೀನ್ರಿ ಅವಾಗ ಹಂಗೆ ರೀ ಮಾಡ್ತು. ಮ್ಯಾಗಿ ಊಟ ಮಾಡ್ತೀನಿ ಅಂದ್ರೆ ಅಂದ್ರೆ ರೀ ಒಂದಿಷ್ಟು ಪಲ್ಯ ಮಾಡಿ ಕೊಡ್ತೇನೆ ರೀ ಏನಾರೇ ರೀ. ಒಲ್ಲ ಅಂತಂದ್ರೆ ಇದೊಂದು ಮ್ಯಾಗಿ ಮಾಡಿ ಕೊಡ್ತೇನೆ ರೀ, ತಿಂತಾನೆ ರೀ ಸುಮ್ಮ ಹೊಟ್ಟೆ ಖಾಲಿ ಹೊಟ್ಟೆಲಿ ಹಂಗೆ ಮನ್ಕೋದೇನೈತ್ರಿ. ಈ ಗುಳ್ಗೆ ಕೊಟ್ಟಾರ ರೀ ಅವ್ರು ಇಂಜೆಕ್ಷನ್, ಆ ಗುಳ್ಗೆ ನರದಾಗ ಕೊಟ್ಟಾರತ್ರಿ ಒಂದು ಇಂಜೆಕ್ಷನ. ಅದಕ್ಕೆ ಅವನಿಗೆ ಬಾಯೆಲ್ಲ ಉರ್ಬಾಕಿ ಆದಂಗೆ ಆಗ್ಯಾವ, ಹೀಟ್ ಆದಂಗೆ ಆಗೈತ್ರಿ. ಅದಕ್ಕೆ ಜ್ವರ ಇದು ಆಗೈತೆ ಅನ್ನೋ ರೀ.
ಮನೆಗೆ ಹೋಗ್ತೀನಿ ರೀ ನಾ. ಮನೆಗೆ ಹೋಗಿ ನೋಡ್ತೀನಿ ರೀ. ಭಾಳೊತ್ತನ ಆಯ್ತು, ಏಳಕ್ಕೆ ಆರೂವರೆಗೆ ಹೋಗ್ಯಾನ್ರವ, ಟೈಮ್ ಒಂಬತ್ತಾಗೈತೆ ರೀ. ಭಾಳೊತ್ತನ ಬಿಟ್ರೆ ಮೀ ನಡೆಯಂಗಿಲ್ಲ ರೀ ಮಕ್ಕಳು ಆರಾಮಿರ್ಲಿಕ್ರ. ಮನೆಗೆ ಹೋಗ್ತೀನಿ ರೀ ಸ್ನೇಹಿತರೇನ.
ಇಪ್ಪತ್ತು ನಿಮಿಷ ಕಡಿಮೆ ಐತ್ರಿ. ಈಗ ಪಲಾವ್ ಮಾಡಿದೆ ರೀ. ಬಂದು ಹತ್ತಕ್ಕೆ ಬಂದು ಪಲಾವ್ ಮಾಡಿ ಈಗ ಅವನಿಗೆ ಊಟ ಮಾಡಕ್ಕೆ ಎಬ್ಸಿ ನೋಡ್ರಿ. ಹೊಟ್ಟೆ ಏಳುವಲಗಿದ. ಮ್ಯಾಗಿ ಮಾಡ್ಬೇಕಂತ ಮಾಡಿದೆ ರೀ. ಅವ್ರ ಅಪ್ಪರು ಬರಾಕತ್ತಾರೆ. ಮ್ಯಾಗಿ ಅಂದ್ರೆ ಅವ್ನು ಒಬ್ರಿಗೆ ಆಗ್ತೈತೆ ರೀ, ಹುಡುಗಗೊಬ್ಬಗ ಮೂರು ಮಂದಿಗೆ ಆಗ್ತೈತೆ ಅಂತ ಹೇಳಿ ಪಲಾವ್ ಮಾಡಿದೆ ರೀ. ರೊಟ್ಟಿ ಅದಾವ್ರಿ, ನಾ ಮಧ್ಯಾಹ್ನದಾಗ ಮಾಡಿದ್ದು ರೊಟ್ಟಿ ಸಾರು ಐತ್ರಿ. ಬಿಸಿದಿದ್ರನ ಏನಾರ ಒಂದು ಸ್ವಲ್ಪ ತಿನ್ನಂಗೆ ಆಕೈತ್ರಿ. ಎಲ್ಲ ಆರಿದ್ದಿತ್ತಂದ್ರೆ ತೀರಾ ಹೋಗಂಗಿಲ್ಲ. ಮಾಡಿ ನೋಡ್ರಿ, ಊಟ ಬರ್ರಿ ಸ್ನೇಹಿತರೆ. ಸುಡಾಕತ್ತೈತ್ರಿ ಇನ್ನ ಈ ಕುಕ್ಕರ್ ಬಿಚ್ಚಿನ್ರಿ ಮ್ಯಾಗಿಂದು. ಲೇಟ್ ಆತ್ರಿ ಟೈಮ. ಅಲ್ಲಿದ ಬರೋದನ್ನ ಹತ್ತು ಗಂಟೆ ಹತ್ತು ಗಂಟೆ ಆಗನ ಮತ್ತೆ ಇಲ್ಲಿ ಬಂದು ಎಲ್ಲ ಉಳ್ಕೋಬೇಕ್ರಿ. ಹೋಳಿ ಎಲ್ಲ ಮಾಡಿ ಮಾಡ್ಬೇಕಾದ್ರೆ ಲೇಟ್ ಆಗಿಬಿಡ್ತು ನೋಡ್ರಿ. ಊಟ ಮಾಡಾಕತ್ತಾನ್ರಿ ಇವೆಲ್ಲ ಒಳಕ ಮಾಡ್ಕೋತ. ಅಲ್ಲಿ ಮಮ್ಮಿ ನನಗೆ ಹಸು ಇಲ್ಲ ಅನ್ನಕತ್ತಿದ್ರಿ. ಬಂದು ಎಬ್ಬಿಸಿನ್ರಿ. ಯಾವಾಗ ಆರೂವರೆಗೆ ಬಂದು ಮಕ್ಕೊಂದಾನ್ರಿ. ಮಕ್ಕೊಂದವ ಹತ್ತಕ್ಕೆ ಈಗ ಎಬ್ಬಿಸಿನಿ ನೋಡ್ರಿ ಅವನ. ಏನು ಮಾಡಿದ್ರಿ? ಬರ್ರಿ ಸ್ನೇಹಿತರೆ, ಊಟ ಮಾಡೋಣ. ಇನ್ನು ವಿಡಿಯೋ ಕಂಟಿನ್ಯೂ ಮಾಡಂಗಿಲ್ಲ ರೀ. ಹತ್ತು ಹನ್ನೊಂದಕ್ಕೆ ಇಪ್ಪತ್ತು ನಿಮಿಷ ಕಡಿಮೆ ಐತ್ರಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡಿರಿ. ಮತ್ತು ನಾಳೆ ನೋಡಿದಾಗ ಸಿಗೋಣ. ಇಷ್ಟೊತ್ತನ ನೋಡಿದಂಥ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ ಮಾಡ್ಕೋರಿ ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ರೀ. ಇಷ್ಟ ಆದ್ರೆ ಲೈಕ್ ಕೊಡಿರಿ ಒಂದು. ಇವತ್ತಿನ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಬಟ್ಟೆ ಹೊಲಿಯೋಕೆ ಆಗಲಿಲ್ಲ ನೋಡಿರಿ ಇವತ್ತೇನು ಬಟ್ಟೆನ ಹೊಲಿಲಿಲ್ಲ ರೀ. ಬರೀ ಒಂದು ಮೂರು ಬ್ಲೌಸಿಗೆ ಅವಷ್ಟೇ ಹುಕ್ಕ ಕೈ ಹೊಲ್ಗೆ ಎಮ್ಮೆ ಇದು ಮಾಡಿದೆ ರೀ. ಅವು ಮುತ್ತು ಹಚ್ಚೋದದ ಅಷ್ಟೇ ಆಯ್ತು ನೋಡಿರಿ. ಅದು ಒಂದು ಬೇಜಾರಿ. ಮತ್ತು ಮನ್ಯಾಗ ಯಾರ್ಯಾರದ್ರು ಆರಾಮ್ ತಪ್ಪಿದ್ರೆ ಮನೆ ಕೆಲಸನ ಓವರ್ ಆಗ್ಬಿಡ್ತಾರೆ. ಬಾಂಡೆ ನೋಡಿರಿ, ಬಾಂಡೆದು ಕುಟ್ರಿ ಅಷ್ಟು ಬಾಂಡೆ ಅದಾವ್ರಿ. ನಾ ಒಗ್ಯಾನ ಸುದ್ನೆ ಒಗಿಲಿಲ್ಲ ರೀ, ನಾಳೆಗೆ ಓವರ್ ಆಗಿಬಿಡ್ತಾವ್ರಿ ಎಲ್ಲ. ಏನು ಮಾಡಕ್ಕೆ ಬರ್ತಿಲ್ಲ ರೀ, ಹಿಂಗೆ ನಡ್ದೈತ್ರಿ ಜೀವನ, ಹಾಗೆ ಮಾಡ್ಕೋತ ಹೋಗೋದ್ರಿ. ಬಾಯ್ ನೋಡಿರಿ ಸ್ನೇಹಿತರೆ, ಗುಡ್ ನೈಟ್. ಹಾಗೆ ಮತ್ತೆ ನಾಳೆ ನೋಡೋದ ಸಿಗೋಣ. ಬಾಯ್ ಬಾಯ್.